ಹಾಯ್ ಎಲ್ಲರಿಗೂ ನಮಸ್ಕಾರಗಳು. ಮೊದಲು ನನ್ನ ಪರಿಚಯ ಮಾಡಿಸ್ತೀನಿ, ಯಾಕಂದರೆ ನನ್ನ ಚಾನಲ್ ಯಾರು ನೋಡೋದಿಲ್ಲ, ಬಹುಶಃ ನನ್ನ ಪರಿಚಯ ಇಲ್ಲದಕ್ಕಿರ್ಬೋದು. I Sarita Cooks and Blog, ಎಲ್ಲ ಸಪೋರ್ಟ್ ಮಾಡಿ ಆಯಿತಾ. ಇವತ್ತು ನಾನೊಂದು ಸಣ್ಣ ಬ್ಲಾಗ್ ಮಾಡ್ತಾಯಿದ್ದೀನಿ. ಇದರದ್ದು ನಮ್ಮ ಬಾಲ್ಯದ ದಿನಗಳು. ನಮ್ಮ ಬಾಲ್ಯದ ದಿನಗಳಂತಲ್ಲ, ಪ್ರತಿಯೊಬ್ಬರಿಗೂ ಬಾಲ್ಯ ಅಂದರೆ ಎಂಥವರಿಗಾಗಲಿ ಒಂದು ಬಾಲ್ಯ ಅಂದರೆ ನಮ್ಮ ಜೀವನದಲ್ಲಿ ಪೂರ್ತಿಯಾಗಿ ನೆನಪು ಕೊಡುವಂತಹ ಒಂದು ದಿನಗಳದು ಬಾಲ್ಯದ ದಿನಗಳಂದರೆ. ಅದರಲ್ಲೂ ಈಗಿನ ಮಕ್ಕಳನ್ನು ನೋಡಿದರೆ ನನಗೆ ಬಹಳ ಬೇಸರ ಆಗುತ್ತೆ. ಬಹಳಷ್ಟು ಬಹಳಷ್ಟು ಎಂಜಾಯ್ ಮಾಡಿದ್ದೀವಿ ನಾವೆಲ್ಲರೂ, ಅಕ್ಕ ತಂಗಿಯರು ಮತ್ತು ನಮ್ಮ ಮನೆಗೆ ಬರುವ ನೆಂಟರು. ಅಷ್ಟು ಸೊಗಸಾಗಿತ್ತು ನಮ್ಮ ಬಾಲ್ಯ ದಿನಗಳು. ಯಾವತ್ತೂ ನಮ್ಮನ್ನು ಮನೆಯಲ್ಲಿ ಓದು ಬರಿ ಏನದೇ ಮಾಡಿದ್ದಿದ್ರೆ ಇವತ್ತು ಏನಾದರೂ ಒಂದು ಕೆಲಸದಲ್ಲಿ ಇರ್ತಾಯಿತ್ತು, ಅದೆಲ್ಲ ಸೆಕೆಂಡ್ರಿ. ಯಾವುದು ಮನೇಲಿ ಅಮ್ಮನಿಗೆ ಯಾವಾಗಲೂ ನೆಂಟರು, ಅಪ್ಪ ಬಿಸ್ನೆಸ್ ಅಂತ ಅಪ್ಪ ಓಡಾಡ್ತಾಯಿದ್ರು. ಮತ್ತು ಬರುವ ಮನೆಗೆ ಬಂದ ನೆಂಟರು, ಆ ನೆಂಟರಲ್ಲಿ ಅವರ ಮಕ್ಕಳು ಅಂತಲ್ಲ, ನಾವು ಆ ನೆಂಟರೊಳಗಡೆ ನಾವು ಒಬ್ಬರಾಗಿದ್ದು ಬಿಟ್ಟರೆ ಮಕ್ಕಳು ಬೇರೆ, ಬಂದ ನೆಂಟರು ಬೇರೆ, ಅಥವಾ ಮನೆಯಲ್ಲಿ ಇನ್ನೊಂದು ಮೂರ್ನಾಲ್ಕು ಜನ ಇದ್ದರು ಅವರು ಬೇರೆ ಅಂತ ನಮ್ಮ ಅಪ್ಪ ಅಮ್ಮ ಯಾವಾಗಲೂ ತಿಳ್ಕೊಂಡಿದ್ದಲ್ಲ. ಅಮ್ಮ ನನಗೆ ಬಾಲ್ಯ ಅಂದಾಗ, ಅಮ್ಮ ಅಂತ ಅಂದಾಗ ನನಗೆ ಸದಾ ನೆನಪು ಬರೋದು ಕೆಲಸ ಮಾಡ್ತಾಯಿರೋದು. ಅವರು ಅವರ ಇಷ್ಟದಂತ ಒಂದು ಹಸುನ ಸಾಕ್ತಾಯಿದ್ರು, ಅದರಿಂದ ಓಡೋದು, ಆಮೇಲೆ ನಾಳೆಗೆ ಇಡ್ಲಿಗೆ ರುಬ್ಬೋದು, ಆಗೆಲ್ಲ ರುಬ್ಬುವ ಕಲ್ಲಲ್ವ, ನಾವು ಅಂಗಳ ಗುಡಿಸೋದು, ಇಂಥದ್ದೇ ಇತ್ತು ನಮ್ಮ ಬಾಲ್ಯ. ನಾವು ಸ್ಕೂಲ್ ಬ್ಯಾಗ್ ಈ ಥರ ಟಕ್ ಅಂತ ಬಿಸಾಕಿ ಆಟ ಆಡಲಿಕ್ಕೆ ಹೋಗೋದು. ಒಂದು ಬೆಡ್ಶೀಟ್, ಅಮ್ಮನೊಂದು ವ್ಯಾನಿಟಿ ಬ್ಯಾಗ್, ತೆಂಗಿನ ಮರ, ನಮ್ಮ ಗಂಡ, ಇದೇ ಗಂಡ ಮಕ್ಕಳು. ಚಿಕ್ಕದಿರಾಗ ಆಟ ಆಡಿದ್ದು ಬರೀ ಗಂಡ ಮಕ್ಕಳು ಅಂತಲೇ ಆಟ ಆಡಿದ್ದು. ಇವಾಗ ಗಂಡ ಮಕ್ಕಳು ಆ ಥರ ಆಗಿಬಿಟ್ಟಿದೆ. ತೆಂಗಿನ ಮರ ನಮ್ಮ ಗಂಡ, ಈ ಮಗು ಬಂದು ಈ ತೆಂಗಿನ ಚಿಪ್ಪಲ್ಲ, ತೆಂಗಿನ ಹೊರಗಿಂದ ಏನು ಹೇಳೋದು ಅದಕ್ಕೆ, ಅದು ನಮ್ಮ ಮಕ್ಕಳು. ಈ ಥರ ಎಲ್ಲ ತುಂಬ ಮಕ್ಕಳು ಕೂಡ ಇದ್ದರು ನಮ್ಮ ಮನೆಗೆ. ಅಕ್ಕಪಕ್ಕದ ಮಕ್ಕಳು ಬೇರೆ, ರಜದಲ್ಲಿ ರಿಲೇಟಿವ್ ಮಕ್ಕಳು ಬೇರೆ, ಈ ಥರ ತುಂಬ ಬಾಲ್ಯ ಸೊಗಸಾಗಿತ್ತು. ಒಂಥರ ಬಜಾರಿಗಳಂತಲೇ ಹೇಳ್ಬೋದು. ನಮ್ಮನ್ನು ಫ್ರೀಯಾಗಿ, ಈಗಿನ ಮಕ್ಕಳನ್ನು ಫ್ರೀಯಾಗಿ ಬಿಡುವಾಗ ನಮ್ಮನ್ನು ಆಗ ಫ್ರೀಯಾಗಿ ಬಿಟ್ಟಿದ್ದರು. ಯಾವತ್ತೂ ನಾವು ಎಷ್ಟು ಫ್ರೀಯಾಗಿ ಬಿಟ್ಟರು ಅಮ್ಮ ಅಪ್ಪನಿಗೆ ಒಂದು ಸಣ್ಣ ಕೆಟ್ಟ ಹೆಸರು ತಂದ ಮಕ್ಕಳು ಅಲ್ಲ ನಾವು. ಒಂದು ಸಣ್ಣ ಪ್ರಾಯದಿಂದಲೇ ನಮ್ಗೆ ಗೊತ್ತಿತ್ತು ಕದಿಬಾರ್ದು. ಆಮೇಲೆ ನನ್ನ ನಿಜವಾಗಲೂ ನಾನು ಸುಳ್ಳು ಹೇಳಲಿಕ್ಕೆಲ್ಲ ಕಲ್ತಿದ್ದು ನನ್ನ ಮದುವೆ ಆದಮೇಲೆ. ನನ್ನ ಅದು ಏನು ಹೇಳೋದು, ನನ್ನ ಜೀವನ ಹಾಗಿತ್ತು, ಸುಳ್ಳು ಹೇಳಲೇಬೇಕಾಗಿತ್ತು ನನಗೆ ಕೆಲವೊಂದೆಲ್ಲ. ಚಿಕ್ಕದಿರುವಾಗ ನಮಗೆ ನಮ್ಮ ಅಪ್ಪ ಅಮ್ಮ ಎಲ್ಲ ಸುಳ್ಳು ಹೇಳಲ್ಲ, ಬಿದ್ದ ಯಾರ ವಸ್ತು ಕೂಡ ಎಕ್ಕಲ್ಲ, ಆ ಥರನೇ ನಾವು ಬೆಳೆದಿದ್ದು. ಈ ಕದಿಯೋದು, ಸುಳ್ಳು ಹೇಳೋದು ಇದು ಯಾವುದು ನಮ್ಮ ಹತ್ರ ಇರಲಿಲ್ಲ. ಆದರೆ ನಮಗೆ ಈ ಹುಣಸೆಹಣ್ಣು, ಬೇರೆಯವ್ರ ಮರಕ್ಕೆ ಹುಣಸೆಹಣ್ಣಿಗೆ ಕಲ್ಲು ಬಿಸಾಕೋದು, ಅಲ್ಲಿ ಹುಣಸೆಹಣ್ಣು ಕೊಯ್ಯೋದು, ಮಾವಿನಕಾಯಿ ಕೊಯ್ಯೋದು, ಆಮೇಲೆ ಪೇರಳೆ, ಸೀಬೆಕಾಯಿ, ಇಲ್ಲಿ ಸೀಬೆಕಾಯಿ ಅಂತಾರೆ, ಅದನ್ನು ತೆಗೆಯೋದು. ಆಮೇಲೆ ನನಗೂ ನಮ್ಮೊಬ್ಬರು ಸಿಸ್ಟ್ರಿಗೆ ಇಡೀ ಶಾಲೆ ಮಕ್ಕಳು ನೋಡಲಿಕ್ಕೂ ಕೂಡ ನಾವು ತುಂಬ ಚೆನ್ನಾಗಿದ್ದೆವು. ಆ ಸಮಯ ಇಡೀ ಶಾಲೆಯ ಹುಡುಗರು ನಮ್ಮನ್ನು ಮೇ ಮೇ ಅಂತ ಮೇಕೆ ಅಂತ ತಮಾಷೆ. ಯಾಕಂದರೆ ಎಲ್ಲರೂ ಶಾಲೆಗೆ 10 ಗಂಟೆಗೆ ಸೇರಿದರೆ ನಾವು 10 10 10 15, ಯಾಕಂದರೆ ಕಂಡವರ ಮಾವಿನ ನೀರು ಬೀದಿಯಲ್ಲೆಲ್ಲ ಇರುತ್ತಲ್ಲ, ಮಾವಿನ ಮರಕ್ಕೆ, ಗೇರು ಮರಕ್ಕೆ, ಈ ಥರ ಎಲ್ಲ ಕಲ್ಲು ಏನಿಲ್ಲ ಅಂದರೂ ಹುಣಸೆ ಮರ ಏನಾದರೂ ಇರುತ್ತೆ. ಏನಿಲ್ಲ ಅಂದರೆ ಅಂಗಡಿಯಿಂದ ಶಾಯಿಗೆ ಅಂತ ತಗೊಂಡೋದಕ್ಕಿದ್ದು ಇಂಕಿದೆ ಅಲ್ವ, ಅದನ್ನು ಶಾಯಿ ಅಂತ ಹೇಳೋದು. ಅದಕ್ಕೆ ತಗೊಂಡೋದ ದುಡ್ಡಲ್ಲಿ ನಾವು ನೆಲ್ಲಿಕಾಯಿ ಸದಾ ಜಗಿತಾ ಇರೋದು, ಆವಾಗಿಂದಲೇ ಇದೆ. ಆ ಜಗ್ದಿದ್ದಕ್ಕೆ ಇವತ್ತು ಅಲ್ಲಿಷ್ಟು ಚೆನ್ನಾಗಿದೆ ನೋಡಿ ನಂದು. ಇಡೀ ಶಾಲೆಯಲ್ಲಿ ನಾವು ನನ್ನ ಅವಳನ್ನು ನೋಡಿದರೆ ಮೇಕೆ ಸೌಂಡು ಮಾಡೋದು, ಈ ಥರ ಮೇಕೆ ಅಳುವಾಗೆ ಅಳೋದು. ಯಾಕಂದರೆ ಅಷ್ಟು ನಾವು ಇದರಲ್ಲಿ ಫೇಮಸ್ ಆಗಿದ್ದೆವು ನಾವು. ಈ ಯಾವಾಗಲೂ ಈವಾಗಲೂ ಅದೇ ಅಭ್ಯಾಸ ಆಗಿ ಹೋಗಿದೆ. ಬಹಳಷ್ಟು ಚೆನ್ನಾಗಿತ್ತು ನಮ್ಮ ಬಾಲ್ಯ ಅಂತ. ಮನೆಗೆ ವಾಪಸ್ ಹೋದಾಗ ಯಾರು ಓದು ಅಂತ ಹೇಳುವರೇ ಇಲ್ಲ. ನಮ್ಗೆ ಬೇಕಂದರೆ ಅದೇ ಏನಾದರೂ ಹೇಳಿದ್ದಿದ್ರೆ ನಾವು ಒಂದು 10 ರ್ಯಾಂಕಲ್ಲಿ ಒಂದು ರ್ಯಾಂಕ್ ಸಿಗ್ತಾಯಿತ್ತು ನಮಗೆ. 10 ರ್ಯಾಂಕ್ ಒಳಗಡೆ ಯಾವುದಾದ್ರೂ ಒಂದು ರ್ಯಾಂಕಲ್ಲಿ ನಾವು ಇರ್ತಾಯಿದ್ವು. ಅಂದರೆ ತಲೆ ಇತ್ತು ಮನೆಯಲ್ಲಿ, ಗೊತ್ತಿಲ್ಲ ಪಾಪ ಅಮ್ಮನಿಗೆಲ್ಲ ಗೊತ್ತಿಲ್ಲ. ಒಂದು ಅಪ್ಪ ಅಮ್ಮ ಯಾವತ್ತೂ ನಮಗೆ ಈ ಥರ ಟಚ್ ಮಾಡಿರಲ್ಲ, ಅಂತಹ ಒಂದು ಅಪ್ಪ ಅಮ್ಮ ಅದು. ಅವರು ಟಚ್ ಮಾಡಿಲ್ಲ ಅಂತ ನಾವು ಯಾವುದೂ ಅವರಿಗೆ ಯಾವತ್ತೂ ನಾವು ಅವರಿಗೆ ವಿರುದ್ಧವಾಗಿ ನಡೆದಿದ್ದೇ ಇಲ್ಲ. ಅಂತಹ ಒಂದು ಏನು ಹೇಳೋ ಸಂತೋಷವಾದ ಬಾಲ್ಯ. ಮನೆಗೆ ಮಕ್ಕಳು ಬರುವಾಗ ಅವರಿಗೆ ವಿಶು ಜಾತ್ರೆಗೆ ಬಟ್ಟೆ ಕೊಡುವಾಗಲೂ ನಮಗೆ ಹೊಟ್ಟೆ ಕಿಚ್ಚು ಏನೂ ಆಗ್ತಾ ಇರಲಿಲ್ಲ. ನಮ್ಮ ಒಂದು ವಿಷು ಹಬ್ಬ ಅಂದರೆ 10 ದಿನಕ್ಕೆ ಮೊದಲೇ ಸುತ್ತಮುತ್ತಲು ತೆಂಗಿನ ತೋಟದಲ್ಲಿ ನಡುವೆ ನಾವು ಇದ್ದಿದ್ದು. ಒಂದಿನ ಒಂದು ಜಾಗ, ಇವತ್ತು ಅರ್ಧ ಜಾಗ ಅದು, ಊರಿಗೆ ಹೋದಾಗ ಜಾಗನ ಕೂಡ ನಾನು ತೋರಿಸ್ತೀನಿ. ಬಹಳಷ್ಟು ಒಳ್ಳೆಯ ಜಾಗ ಅದು. ಅಲ್ಲಿ ನಾವೆಲ್ಲ ಈ ಓಡಾಡೋದು. ಆಮೇಲೆ ಏನು ಈ ವಿಷು ಜಾತ್ರೆ ಬಂದರೆ 10 ದಿನಕ್ಕೆ ಮೊದಲೇ ನಾವು ಕಸ ಎಲ್ಲ ಗುಡಿಸಿ ಹಿತ್ತಿಲೆಲ್ಲ ಕ್ಲೀನ್ ಮಾಡಿ ಇದು ಮಾಡೋದು. ಆಮೇಲೆ ಅಂಟು ಅಂಟು ಇಲ್ಲಿ ಅಂಟುಕಾಯಿ ಅಂತ ಏನು ಹೇಳ್ತಾರೆ, ನಾವು ನೊರೆಕಾಯಿ ಅಂತ ಹೇಳೋದು. ಆ ವಿಷು ಜಾತ್ರೆಗೆ ಸರಿಯಾಗಿ ಅದು ಅದಕ್ಕಿಂತ ಮೊದಲು ಬೀಳೋದು, ಅದನ್ನೆಲ್ಲ ಹೆಕ್ಕಿ ಒಣಗಿಸಿ ಅದನ್ನು ಮಾರಿ ಒಂದು ಸೇರಿಗೆ ಇಷ್ಟು ಅಂತ ಕೊಡ್ತಾಯಿದ್ರು. ಮಾರಿ ವಿಷು ಜಾತ್ರೆಗೆ ಅಂತ ಅಪ್ಪನ ಕೈಯಲ್ಲಿ ದುಡ್ಡು ಇಡಲಿಕ್ಕೆ, ಅಪ್ಪ ಅಂದರೆ ನಮಗೊಂಥರ ವಿಶೇಷ ಅವಾಗ, ಒಂದು ಜಂಬ ಅಪ್ಪನ ಕೈಯಲ್ಲಿ ದುಡ್ಡೆಲ್ಲ ಇಡಲಿಕ್ಕೆ ಕೊಡೋದಂತ. ಆ ವಿಷು ಜಾತ್ರೆಗೆ ವಾಪಸ್ಸು ಅಪ್ಪ ಒಬ್ಬ ಸತ್ಯವಂತ ಅಪ್ಪ ಅದು. ನಮಗೆ ಅಪ್ಪ ಅಪ್ಪ ನಮ್ಮದಲ್ಲದೆ ಅವರದ್ದು ಹಣ ಕೊಡ್ತಾಯಿದ್ರು. ಆವಾಗೆಲ್ಲ ಒಂದು 5-10 ರೂಪಾಯಿ ಅಂದರೆ ಒಳ್ಳೆ ದೊಡ್ಡ ದುಡ್ಡಲ್ವ ನಮಗೆ. 5 ದಿನ ಜಾತ್ರೆ. ಆವಾಗಲೂ ನಾನು ತೆಗಿತಾ ಇದ್ದಿದ್ದು ನೋಡಿ, ಈ ಒಂದು ಕ್ಯಾಮರಾ ಥರ ಬರ್ತಾಯಿತ್ತು, ಅದರಲ್ಲಿ ಫಿಲ್ಮ್ ಬರ್ತಾಯಿತ್ತು, ಅದರಲ್ಲಿ ಸಿನಿಮಾ ನಟ ನಟಿಯರ ಫೋಟೋ ದೊಡ್ಡದಾಗಿ ಕಾಣ್ತಾಯಿತ್ತು. ಆವಾಗಲೂ ನಾನು ಅದನ್ನು ಪರ್ಚೇಸ್ ಮಾಡೋದು, ಅದು ಮತ್ತು ತಿನ್ನೋದು ಏನಾದರೂ. ಇದು ಬಿಟ್ಟರೆ ನಾನು ಯಾವುದು ಪರ್ಚೇಸ್ ಮಾಡಲ್ಲ. ಆಮೇಲೆ ನಮ್ಮಲ್ಲಿ ತುಂಟ ಇದ್ದಲ್ವ ಒಬ್ಬ ನಮ್ಮ ತಮ್ಮ, ಅವನಿಗೆ ಏನಾದರೂ ತೆಗೆಸಿಕೊಡೋದು.
ದೊಡ್ಡ ತುಂಟ ಅವನು ಚಿಕ್ಕದಿರಬೇಕಂದ್ರೆ ಅವನಿಗೆ ಅಪ್ಪ ಒರಿಜಿನಲ್ ರೇಡಿಯೋ ಒಂದು ತಂದು ಕೊಟ್ಟಿದ್ದರು. ಅಂದರೆ ಈ ಜನ ಹೆಣ್ಣು ಮಕ್ಕಳ ಹಿಂದೆ ಒಬ್ಬ ಇದ್ದ ಅಲ್ವ, ಒಳ್ಳೆ ಫಾರಿನ್ದು ವಸ್ತುಗಳನ್ನೆಲ್ಲ ಅಪ್ಪ ಸೇಲ್ ಮಾಡ್ತಾ ಇದ್ದಿದ್ದ ಟೈಮ್ ಅದು. ಒಂದು ಒಳ್ಳೆ ಒಂದು ಕೆಂಪು ಬಣ್ಣದ ಇಷ್ಟು ಇಷ್ಟೇ ಇರುವ ರೇಡಿಯೋ, ಅದರ ಒಳಗಡೆ ಒಂದು ಸಜ್ಜಿಗೆ ತಿನ್ನಿಸ್ತಾ ಇದ್ದ. ಎಂಥ ಹುಡುಗರ ಜೀವನ, ಕೊನೆಗೆ ಏನೆಲ್ಲ ಆಗೋಯಿತು. ಈ ಥರ ನಮಗೆ ನಮ್ಮ ಜೀವನದಲ್ಲಿ ಇಡೀ ಒಂದು ಬದುಕಲ್ಲಿ ಸುಂದರವಾಗಿದ್ದಿದ್ದಂದರೆ ಬಾಲ್ಯ. ಯಾವತ್ತೂ ಮರೀಲಿಕ್ಕೆ ಸಾಧ್ಯನೇ ಇಲ್ಲ ನಮ್ಮ ಬಾಲ್ಯವನ್ನು. ಹಾಗಿತ್ತು. ನಾವು ನೆಂಟರ ಮನೆಗೆ ಹೋಗೋದಕ್ಕಿಂತ ಜಾಸ್ತಿ ನೆಂಟರು ನಮ್ಮ ಮನೆಗೆ ಬರ್ತಾಯಿದ್ರು. ಆವಾಗ ದುಡ್ಡು ಇದೆ ಅಂತ ಯಾರು ಬರ್ತಾ ಇದ್ದಿದ್ದಲ್ಲ, ಅದು ಆ ಪ್ರೀತಿ ಕೊಡ್ತಾಯಿದ್ರು. ನಮ್ಮ ಅಮ್ಮ ಅಪ್ಪ ಬಂದ ನೆಂಟರನ್ನು ಚೆನ್ನಾಗಿ ನೋಡ್ತಾಯಿದ್ರು, ಅವರಿಗೆಲ್ಲ ಮಾಡಿ ಹಾಕಿ. ಆಗಿನ ಜೀವನನೇ ಬೇರೆ. ಮಾವಿನ ಮರ, ಹಿತ್ತಿಲಲ್ಲಿ ಮಾವಿನ ಮರ, ಹಲಸಿನ ಮರ, ಗೇರು ಮರ ಎಲ್ಲವೂ ಇತ್ತು. ಪಟ ಪಟ ಅಂತ ಮಾವಿನ ಸೀಸನಲ್ಲಿ ಮಾವಿನಕಾಯಿ ಮಾವಿನಕಾಯಿ ಮಾವಿನ ಹಣ್ಣು ತಿನ್ನಲಿಕ್ಕೆ ಬೇಡ ನಮಗೆ. ಯಾರಿಗೆ ಎಷ್ಟು ಸಿಕ್ತಂತ ಅದು ಇಂಥ ಇಂಥ ಚಿಕ್ಕ ಮರ ಇಷ್ಟಿಷ್ಟು ದಪ್ಪದ್ದು, ನಾವು ಆಕಾಶಕ್ಕೆ ಮುಟ್ಟುವಂಥ ಮರ, ಅದಕ್ಕೆ ಯಾರು ಹತ್ತಲಿಕ್ಕಾಗಲ್ಲ. ಅದು ಬಡ ದಡ ಬೀಳೋದು, ಎಲ್ಲ ಅಂಗಳದಲ್ಲಿ ಮಲಗೋದು. 5 ಗಂಟೆಗೆದ್ದು ಒಬ್ಬೊಬ್ಬರಿಗೆ ಒಂದೊಂದು ಚೀಲ ಯಾರ್ಯಾರಿಗೆ ಕೊಡ್ತಾ ಇದ್ವಿ ನಾವೆಲ್ಲ. ಏನು ನಮಗೆ ಬೇಡ ಅವಾಗೆಲ್ಲ ಮಾವಿನ ನೋಡಿ ನೋಡಿ ಒಂದು ಕೆಂಪು ಮತ್ತು ಹಸಿರು ಬಣ್ಣದ ಮಾವಿನ ಒಂದೊಂದು ಒಂದು ಸೈಡಲ್ಲಿ ಕೆಂಪು ಬಣ್ಣ ಇತ್ತು ಅದು. ಇವಾಗೆಲ್ಲ ಅಂಥ ಮಾವಿನ ಹಣ್ಣಿಗೆ 250 300 ರೂಪಾಯಿ ಅದು. ಅದು ಹೇಳಲ್ವಾ ಏನು, ಅಂಗಳದ ಮಲ್ಲಿಗೆಗೆ ಸುವಾಸನೆ ಕಮ್ಮಿ ಅಂತೆ. ಅಂಗಳದಲ್ಲಿ ಮಲ್ಲಿಗೆ ಇದ್ದರೂ ದುಡ್ಡು ಕೊಟ್ಟು ಮಲ್ಲಿಗೆ ತರ್ತೀವಿ ನಾವು. ಅದಕ್ಕೆ ನಮಗೆ ಇಲ್ಲಿ ನಿಜವಾದ ಸುವಾಸನೆ ಇರೋದೇ ಅಂಗಳದ ಮಲ್ಲಿಗೆಗೆ. ಹಾಗೆ ಇನ್ನಷ್ಟು ಇನ್ನಷ್ಟು ನನ್ನ ಬಾಲ್ಯದ ಕಥೆಗಳೊಂದಿಗೆ ನಿಮ್ಮ ಬಳಿ ಬರ್ತೀನಿ. ವಿಡಿಯೋ ತುಂಬ ದೊಡ್ಡದಾದರೆ ಯಾರು ನೋಡೋದಿಲ್ಲ. ತುಂಬ ಸೊಗಸಾಗಿತ್ತು ನಮ್ಮ ಬಾಲ್ಯ. ಹಾಗೆ ಎಲ್ಲರಿಗೂ ಟಾಟಾ ಬಾಬಾಯ್. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಆಯಿತಾ. ನಮ್ಮ ಬಾಲ್ಯದ ಒಂದೊಂದು ಕಥೆಗಳನ್ನು ನೀವು ಕೇಳಿದರೆ ತುಂಬಾ ಸೊಗಸಾಗಿತ್ತು. Tata bye, see you, take care.